ಹಾಯ್ ಮಿತ್ರರೇ, ಹೇಗಿದ್ದೀರಾ? ನಿಮ್ಗೊಂದು ಸರ್ಪ್ರೈಸ್ ಕೊಡೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಾನಿವತ್ತು ಬೆಳಿಗ್ಗೆ ನೋಡಿದರೆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಸಿಟಿ ರವಿಯವರು ಒಂದು ಪ್ರಶ್ನೆಯನ್ನ ಮುಖ್ಯಮಂತ್ರಿಗಳೊಂದಿಗೆ ಮಾಡ್ತಾ ಇದ್ದಾರೆ.
ನಾನು ಮುಖ್ಯಮಂತ್ರಿಗಳಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಗಳೇ, ಇತ್ತೀಚೆಗೆ ತಾವೊಂದು ಸಭೆಯಲ್ಲಿ ಇಸ್ಲಾಂ ಅಂದ್ರೆ ಶಾಂತಿ ಅಂತ ಹೇಳಿದ್ರಿ. ಯಾವ ಶಾಂತಿ ಧರ್ಮಕ್ಕೆ ಸೇರಿದವನು?
ಏನು ಮುಖ್ಯಮಂತ್ರಿಗಳೇ, ನೀವು ಇಸ್ಲಾಂ ಅಂದ್ರೆ ಶಾಂತಿ ಶಾಂತಿ ಅಂತ ಹೇಳ್ತಾ ಇದ್ದೀರಲ್ಲ, ನೋಡಿ ಬಾಂಬ್ ಸ್ಫೋಟ ಆಗ್ತಾ ಇದೆ, ಜನ ಸಾಯ್ತಾ ಇದ್ದಾರೆ ಅಂತ. ಆದರೆ ಪ್ರೀತಿಯ ಸಿಟಿ ರವಿಯವರೇ, ನಿಮ್ಮೊಂದಿಗೆ ಒಂದು ಪ್ರಶ್ನೆ ನನಗೆ ಕೇಳಕ್ಕಿರೋದು, ಒಬ್ಬ ಅಪರಾಧಿ ಏನೇ ಮಾಡ್ತಾನೆ ಇಲ್ಲಿ, ಆ ಅಪರಾಧಿಯ ಧರ್ಮವನ್ನು ಎಳೆದು ತರುವುದು ಎಷ್ಟು ಸಮಂಜಸ? ಹಾಗೆ ಒಬ್ಬ ಅಪರಾಧಿಯನ್ನ ನೋಡಿ ಆತನ ಧರ್ಮವೂ ಕೂಡ ಅಶಾಂತಿಯ ಧರ್ಮ, ಹಿಂಸೆಯ ಧರ್ಮ ಅಂತ ಹೇಳಕ್ಕಾಗುತ್ತಾ? ಹಾಗೆ ಆಗುವುದಾದರೆ ಇಲ್ಲಿ ಅದೆಷ್ಟೋ ಈ ದೇಶದ ಆಂತರಿಕ ಗುಪ್ತಚರ ಮಾಹಿತಿಗಳನ್ನ ನಮ್ಮ ಶತ್ರು ರಾಷ್ಟ್ರವಾಗಿರುವ ಪಾಕಿಸ್ತಾನಕ್ಕೆ ರವಾನೆ ಮಾಡಿದಂತಹ ಅದೆಷ್ಟೋ ಜನರಿದ್ದಾರೆ. ಅವರ ಜಾತಿಯನ್ನ ನೋಡಿ ಕೂಡ ಅವರ ಧರ್ಮ ಸರಿ ಇಲ್ಲ ಅಂತ ಹೇಳಕ್ಕೆ ಸಾಧ್ಯ ಇದೆಯಾ? ದೇಶ ದ್ರೋಹಿಗಳು ಆ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಭಾರತೀಯರಾದ ನಾವು ಅದರ ವಿರುದ್ಧ ಒಂದಾಗಿ ಜೊತೆಯಾಗಿ ನಿಲ್ಬೇಕು. ನೋಡಿ, ನಮ್ಮ ಕರಾವಳಿ, ನಮ್ಮ ಪೂರ್ವಜರು, ನಮ್ಮ ಹೆತ್ತವರು ಈ ಕರಾವಳಿಯಲ್ಲಿ ಸೌಹಾರ್ದತೆಯಿಂದ, ಸಾಮರಸ್ಯದಿಂದ ಬದುಕಿದ್ದಾರೆ. ನೋಡಿ, ನಾನು ಕೂಡ ಹಲವಾರು ವರ್ಷಗಳಿಂದ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಏನು ಧರ್ಮಸ್ಥಳ, ಆದಿಚುಂಚನಗಿರಿ, ಹೊರನಾಡು, ಕಳಸ, ಹೀಗೆ ರಾಮಚಂದ್ರಾಪುರ ಮಠ, ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ನಾನು ಹೋಗಿದ್ದೀನಿ. ದೊಡ್ಡ ದೊಡ್ಡ ಸ್ವಾಮೀಜಿಗಳೊಂದಿಗೆ ನಾನು ಮಾತುಕತೆಯನ್ನ ಮಾಡಿದ್ದೇನೆ. ಅಲ್ಲಿ ಎಲ್ಲ ನನಗೆ ವೇದಿಕೆಯನ್ನ ಕೊಟ್ಟಿದ್ದಾರೆ, ನಾನು ಭಾಷಣ ಮಾಡಿದ್ದೇನೆ, ಸೌಹಾರ್ದತೆಯ ಸಂದೇಶವನ್ನ. ಇದೆಲ್ಲ ನೋಡಿ, ಇದೆಲ್ಲವೂ ಕೂಡ ದೇವಸ್ಥಾನಗಳಿಂದ, ಚರ್ಚ್ಗಳಿಂದ, ಅದೇ ರೀತಿ ಬೇರೆ ಬೇರೆ ಶ್ರದ್ಧಾ ಕೇಂದ್ರಗಳಿಂದ ಸಿಕ್ಕಿದಂತಹ ಸೌಹಾರ್ದತೆಯ ಕೊಡುಗೆಯಾಗಿದೆ, ಗಿಫ್ಟ್ ಆಗಿದೆ. ಇದು ನನ್ನ ಜೀವನದಲ್ಲಿ ನಾನು ಪಡ್ಕೊಂಡಂತಹ ಪ್ರೀತಿಯ, ಸಾಮರಸ್ಯದ, ಸ್ನೇಹದ ಸಂಬಂಧದ ಒಂದು ಕುರುಹು ಆಗಿದೆ, ಒಂದು ಸಂಕೇತವಾಗಿದೆ. ಆದ್ದರಿಂದ ನಾವು ಯಾವತ್ತೂ ಕೂಡ ಮುಸಲ್ಮಾನರು ಅಂದಾಗ ಅಥವಾ ಇಸ್ಲಾಂ ಅಂದಾಗ ಅದು ಭಯೋತ್ಪಾದನೆ, ಉಗ್ರವಾದ ಅಂತ ಸಮೀಕರಿಸುವುದು ಇದು ನಿಮಗೆ ಯಾವತ್ತೂ ಕೂಡ ಒಪ್ಪುವಂತಹ ವಿಚಾರವಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಯಾರಾದರೂ ಅಪರಾಧವನ್ನ ಮಾಡಿದರೆ, ಈ ದೇಶಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ ಅವನ ಧರ್ಮವನ್ನು ಎಳೆದು ತರುವುದಲ್ಲ, ಅವನ ವಿರುದ್ಧವಾಗಿ ಅವನನ್ನ ತಕ್ಕ ಶಿಕ್ಷೆಗೆ ಒಳಪಡಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಬೇಕು ಅನ್ನೋದು ಮಾತ್ರವಾಗಿದೆ. ಈ ದೇಶದ ಏಕತೆ ಮತ್ತು ಅಖಂಡತೆಗೆ ವಿರುದ್ಧವಾಗಿ ನಡೆದುಕೊಂಡರೆ ಅದಕ್ಕೆ ವಿರುದ್ಧವಾಗಿ ನಾವೆಲ್ಲರೂ ಒಟ್ಟಾಗಿ ಉಗ್ರವಾದದ ವಿರುದ್ಧ, ಭಯೋತ್ಪಾದನೆಯ ವಿರುದ್ಧ ನಾವು ಸಮರ ಸಾರಬೇಕಾಗಿದೆ. ಅದು ಯಾರಾದರೂ ಮಾಡಿದ ಒಂದು ಅಪರಾಧದ ವಿರುದ್ಧ ಮಾತ್ರ ಅಲ್ಲ, ಈ ದೇಶಕ್ಕೆ ಕಂಟಕವಾಗಿರುವಂತಹ, ಅದು ಬಾಂಬು ಸ್ಫೋಟ ಆಗಿರಬಹುದು, ಗುಪ್ತಚರ ಮಾಹಿತಿಗಳನ್ನ ಪಾಕ್ ದೇಶಕ್ಕೆ ರವಾನಿಸುವುದಾಗಿರಬಹುದು, ಅವೆಲ್ಲವೂ ಕೂಡ ಭಯೋತ್ಪಾದನೆಯ ಚಟುವಟಿಕೆಗಳಾಗಿವೆ ಅನ್ನುವುದನ್ನು ಕೂಡ ಇಲ್ಲಿ ನೆನಪಿಸಲು ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಈ ಕಾಣಿಕೆಗಳೆಲ್ಲವೂ ಕೂಡ ಹಿಂದೂ ಬಾಂಧವರ, ಅದೇ ರೀತಿ ಕ್ರೈಸ್ತ ಬಾಂಧವರ, ಈ ಭಾರತೀಯರ ಕೊಡುಗೆಯಾಗಿದೆ. ಇದರಿಂದ ನಮಗೆ ಸಂತೃಪ್ತಿ ಇದೆ. ಇಂತಹ ಸೌಹಾರ್ದತೆಯನ್ನ ನಾವು ಕಟ್ಟಿ ಬೆಳೆಸಬೇಕು. ಸರ್ವ ಜನಾಂಗದ ಶಾಂತಿಯ ನೆಲೆ ಈ ಕರ್ನಾಟಕ ಅನ್ನುವುದನ್ನು ನಾವು ತೋರಿಕೊಡಬೇಕು. ಅದಕ್ಕೊಂದು ಉದಾಹರಣೆ ಮಾತ್ರ ಇದು.